ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್. ನಮ್ ಜೊತೆ ಇದೆ ಈ ಒಂದು ತುಂಬಾ ವಿಚಿತ್ರವಾಗಿರುವಂತ ಬೈಕ್. ಸೊ ತುಂಬಾ ಅಗ್ರೆಸಿವ್ ಆಗಿ ಲುಕ್ ಕೊಟ್ಟು ತುಂಬಾ ಒಂದು ಪಾಶ್ ಫೀಲ್ ಅನ್ನು ಕೊಡುವಂತ ಒಂದು ಬೈಕ್ ಇದು. ಸೊ ನೀವು ಎಷ್ಟೇ ಗೆಸ್ ಮಾಡಿದ್ರು ಕೂಡ ಇದು ಯಾವ ಬೈಕ್, ಆಕ್ಚುಲಿ ಇದು ಒಂದು ಬೈಕ್ ಅನ್ನ ತಗೊಂಡು ಈ ರೀತಿಯಾಗಿ ಮಾಡಿಫೈ ಮಾಡಿದ್ದಾರೆ. ಸೊ ನೀವು ಗೆಸ್ ಟ್ರೈ ಮಾಡ್ಬೋದು ಯಾವ ಬೈಕ್ ಅಂತ, ಯಾವ ಬೈಕ್ ಅನ್ನ ಈ ರೀತಿ ಮಾಡಿದ್ದಾರೆ ಅಂತ. ಬಟ್ ಒಂದು ವಿಷಯ ಏನಂದ್ರೆ, ನಾವು ಎಷ್ಟೇ ಗೆಸ್ ಮಾಡಿದ್ರು ಕೂಡ ಯಾವ ಬೈಕ್ ಅನ್ನ ಈ ರೀತಿ ಮಾಡಿದ್ದಾರೆ ಅಂತ ಹೇಳಕ್ಕೆ ಆಗಲ್ಲ. ಆಕ್ಚುಲಿ ಇದನ್ನ apache RTR 310 ಅಂತ ಒಂದು ಬೈಕ್ ಏನಿದೆ, ಹೊಸದಾಗಿ ಲಾಂಚ್ ಮಾಡಿದಂತದ್ದು ಒಂದು ವರ್ಷದ ಹಿಂದೆ, ಮೀನ್ ಆಲ್ಮೋಸ್ಟ್ ಒಂದು ವರ್ಷ ಆಗ್ತಾ ಬಂತು ಅನ್ಸುತ್ತೆ. ಸೊ ಆ ಬೈಕ್ ಅನ್ನ ಈ ರೀತಿಯಾಗಿ ಮಾಡಿಫೈ ಮಾಡಿದ್ದಾರೆ TVS ಅವರು. ಅಂಡ್ ಇದಕ್ಕೆ ಕೊಟ್ಟಿರುವಂತ ಹೆಸರು ಏನಂದ್ರೆ ಸ್ಮೋಕ್ಡ್ ಅಂತ. ಸೊ ನೀವಿಲ್ಲಿ ನೋಡ್ಬೋದು, Smoked Vortex 310 RTR ಅಂತ. ಸೊ apache RTR 310 ನ ಈ ರೀತಿಯಾಗಿ ಮಾಡಿ ಅವರು ಈ ಒಂದು ಬೈಕ್ ನ ಕೊಟ್ಟಿದ್ದಾರೆ. ಸೊ ಮೊದಲಿಗೆ ಈ ಒಂದು ಬೈಕ್ ನ ಡಿಸೈನ್ ನೋಡೋಣ. ಫ್ರಂಟ್ ಅಲ್ಲಿ ನಿಮ್ಗೆ ಏನು ಸಿಗಲ್ಲ, ಹೆಡ್ಲೈಟ್ ಸಿಗಲ್ಲ, ನಿಮ್ಗೆ ಇಂಡಿಕೇಟರ್ ಸಿಗಲ್ಲ, ಸೊ ರೇರ್ ವ್ಯೂ ಮಿರರ್ಸ್ ಸಿಗಲ್ಲ. ತುಂಬಾ ನೇಕೆಡ್ ಆಗಿ ಲುಕ್ ಕೊಡುವಂತ ಒಂದು ಬೈಕ್ ಅಂತ ಹೇಳ್ಬೋದು. ಅದ್ರಲ್ಲಿ ನಿಮಗೆ USD forks ನ ಕೊಟ್ಟಿದ್ದಾರೆ. ನಿಮ್ಗೆ ಇಲ್ಲಿ ಫ್ರಂಟ್ ಅಲ್ಲಿ ನೋಡ್ಬೋದು, USD forks ಇದೆ. ಸೊ ಫ್ರಂಟ್ ಫೆಂಡರ್ ನ ತೆಗ್ದಿದ್ದಾರೆ. ಅಂಡ್ ನಿಮಗೆ ಟೈರ್ ನೋಡ್ಬೋದು, ಒಂದು ಪಕ್ಕಾ ಟ್ರ್ಯಾಕಿಂಗ್ ಮಾಡಿರುವಂತ ಟೈರ್ ತರನೇ ಇದೆ. ನಿಮಗೆ ಮ್ಯಾಗ್ ವೀಲ್ಸ್ ನ ತೆಗೆದು ನಿಮಗೆ ಇಲ್ಲಿ ಈ ರೀತಿಯಾದಂತಹ ಒಂದು ವೀಲ್ ನ ಇಟ್ಟಿದ್ದಾರೆ. ಅಂಡ್ ಅಫ್ಕೋರ್ಸ್ ನಿಮಗೆ ಫ್ರಂಟ್ ಅಲ್ಲಿ ಡಿಸ್ಕ್ ಬ್ರೇಕ್ ಇದ್ದಲ್ಲಿ, ಎಸ್, ಡಿಸ್ಕ್ ಬ್ರೇಕ್ ಇದೆ ಇಲ್ಲಿ ನಿಮಗೆ. ಅಂಡ್ ಡಿಸ್ಕ್ ಬ್ರೇಕ್ ಗೆ ರೆಡ್ ಕ್ಯಾಲಿಪರ್ಸ್ ಕೂಡ ಕೊಟ್ಟಿದ್ದಾರೆ. ಆಕ್ಚುಲಿ ಈ ಒಂದು ಬೈಕ್ ಅಲ್ಲಿ ರೆಡ್ ಅನ್ನ ಅಲ್ಲಲ್ಲಿ ಯೂಸ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು, ರೆಡ್ ಅನ್ನ ಒಂದಷ್ಟು ಕಡೆ ಯೂಸ್ ಮಾಡಿದ್ದಾರೆ ಅವರು. ಯಾಕೆಂದ್ರೆ ರೆಡ್ ಅನ್ನೋದು ಒಂದು ಸ್ಪೋರ್ಟಿ ಆಗಿರುವಂತ ಒಂದು ವಿಷಯ. ಆಟೋಮೋಟಿವ್ ಅಲ್ಲಿ ರೆಡ್ ಅನ್ನೋದು ಒಂದು ತುಂಬಾ ಸ್ಪೋರ್ಟಿ ಆಗಿರುವಂತ ವಿಷಯ. ಯಾವುದೇ ಬೈಕ್ ಆಗ್ಲಿ ಕಾರ್ ಆಗ್ಲಿ, ನೀವು ಅದಕ್ಕೆ ಒಂದಷ್ಟು ರೆಡ್ ಎಲಿಮೆಂಟ್ಸ್ ಆಡ್ ಮಾಡಿದ್ರೆ ತುಂಬಾ ಸ್ಪೋರ್ಟಿಯಾಗಿ ಕಾಣುತ್ತೆ. ಇಲ್ಲೂ ಕೂಡ ಆಗಿರೋದೇ, ನಿಮಗೆ ಫ್ರಂಟ್ ಅಲ್ಲಿ ಹೆಡ್ಲೈಟ್ ನ ತೆಗೆದು ಆ ಒಂದು ರೆಡ್ ಕಲರ್ ನ ಒಂದು ಬ್ಲಾಕ್ ನ ಇಟ್ಟಿದ್ದಾರೆ. ಅಂಡ್ ರೆಡ್ ಕಲರ್ ನಿಮಗೆ ಹ್ಯಾಂಡಲ್ ಗ್ರಿಪ್ ನ ಕೂಡ ಕೊಟ್ಟಿದ್ದಾರೆ, ನೀವು ನೋಡಬಹುದು. ಅದೇ ರೀತಿ ಸಣ್ಣ ಸಣ್ಣ, ಜಾಸ್ತಿ ಇನ್ನು ರೆಡ್ ಆಡ್ ಮಾಡಿಲ್ಲ, ಬಟ್ ಆಡ್ ಮಾಡ್ಬೇಕಾಗಿರೋ ಅಲ್ಲಿ ರೆಡ್ ನ ಆಡ್ ಮಾಡಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಈ ಒಂದು RTR 310 ಬಗ್ಗೆ ಇದರ ಪವರ್ ಫಿಗರ್ಸ್ ಏನು ಅವರು ಇನ್ನೂ ರಿವೀಲ್ ಮಾಡಿಲ್ಲ. ಆಕ್ಚುಲಿ ಇದನ್ನ ಆಫ್ಕೋರ್ಸ್ ಸೇಲ್ಗೂ ಕೂಡ ಕೊಡಲ್ಲ ಅಂತ ಅನ್ಸುತ್ತೆ. ಇವರು ಇದನ್ನ ಫ್ಯಾಕ್ಟರಿ ಮಾಡಿಫೈ ಮಾಡಿ ಅವ್ರು ತಗೊಬಂದು ಇಟ್ಟಿರ್ತಾರೆ. ಸೊ ಒಂದು ಬೈಕ್ ನ ಪವರ್ ಫಿಗರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ 28 NM torque and ಅದೇ ರೀತಿ 35 BHP power ನಮ್ಗೆ ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ. ಈ ಒಂದು ಬೈಕ್ ಅಲ್ಲಿ ನಂಗೆ ತುಂಬಾ ಇಷ್ಟ ಆಗಿದೆ ಇದರ ಒಂದು ಟ್ಯಾಂಕ್. ನೀವು ನೋಡ್ಬೋದು, ಸಿಲ್ವರ್ ಕಲರ್ ನ ಟ್ಯಾಂಕ್. ಇಲ್ಲಿ ನೋಡ್ಬೋದು ನೀವು, RTR ರೀಇಮ್ಯಾಜಿನ್ಡ್ ಅಂತ. ಸೊ ಸ್ಮೋಕ್ಡ್ ಅನ್ನೋ ಅಂತ ಒಂದು ಹೆಸರನ್ನು ಕೊಟ್ಟಿದ್ದಾರೆ, ವರ್ಟೆಕ್ಸ್ 310 ಅಂತ ಒಂದು ಹೆಸರನ್ನು ಕೂಡ ಕೊಟ್ಟಿದ್ದಾರೆ. ಅಂಡ್ ನಿಮಗೆ ಇಲ್ಲಿ ನೋಡಬಹುದು ಸಿಲ್ವರ್ ಕಲರ್ ಅಂಡ್ ನಿಮಗೆ ಅದು ಆ ಕಡೆ ಕೆಳಗೆ ಕೂಡ ಬಂದಿದೆ. ಸೊ ಫ್ರಂಟ್ ಇಂದ ಒಂದೇ ಸಲ ನೋಡುವಾಗ ನಮಗೆ ಇದೇನಾದ್ರೂ ಎಲೆಕ್ಟ್ರಿಕ್ ಅಂತ ಅನ್ಸುತ್ತೆ. ಆ ರೀತಿಯಾದಂತಹ ಡಿಸೈನ್ ಎಲಿಮೆಂಟ್ ಇದ್ರಲ್ಲಿ ಆಡ್ ಮಾಡಿದ್ದಾರೆ. ನಿಮಗೆ ಚೇಸಿಸ್ ನೋಡಬಹುದು, ಆ ಒಂದು ನೇಕೆಡ್ ಆಗಿಂತಹ ಚೇಸಿಸ್ಗೆ ಅವರು ಆಕ್ಚುಲಿ ಅದನ್ನ ಅದೇ ರೀತಿ ಇಟ್ಟು ಸಿಲ್ವರ್ ಕಲರ್ ನ ಕೊಟ್ಟಿದ್ದಾರೆ. ಯಾಕಂದ್ರೆ ಇಲ್ಲಿ ಕೊಟ್ಟಿರುವಂತಹ ಕಲರ್ ನ ಇಲ್ಲೂ ಕೂಡ ಕೊಟ್ಟಿದ್ದಾರೆ. ಅಂಡ್ ಈ ಸೀಟ್ ಬಗ್ಗೆ ಮಾತಾಡ್ಲೇಬೇಕು ನಿಮಗೆ. ಇಲ್ಲಿ ನೋಡಿ, ಎಷ್ಟು ಮಿನಿಮಲ್ ಸೀಟ್ ನ ಇಟ್ಟಿದ್ದಾರೆ ಅಂದ್ರೆ ಒಬ್ರಿಗೆ ಮಾತ್ರ ಕೂರಕ್ಕಾಗುತ್ತೆ, ಅದು ಕೂಡ ಸರಿ ಕೂರಕ್ಕಾಗುತ್ತೋ ಗೊತ್ತಿಲ್ಲ, ಆ ರೀತಿಯಾದಂತಹ ಸೀಟ್ ನ ಈ ಒಂದು ಬೈಕ್ ಅಲ್ಲಿ ಇಟ್ಟಿದ್ದಾರೆ. ಸೊ ರಿಯರ್ ಅಲ್ಲಿ ಕೂಡ ಅಷ್ಟೇ, ನಿಮಗೆ ಅದೇ ರೀತಿಯಂತ ಮ್ಯಾಗ್ ವೀಲ್ಸ್ ಆಗಿರ್ಬೋದು. ನಿಮಗೆ ಇಲ್ಲಿ ಇದರ ಒಂದು ಎಕ್ಸಾಸ್ಟ್ ನ ಕೊಟ್ಟಿದ್ದಾರೆ. ಇಲ್ಲಿ ನೋಡಬಹುದು, ಎರಡು ಎಕ್ಸಾಸ್ಟ್ ನ ಕೊಟ್ಟಿದ್ದಾರೆ. ಅಂಡ್ ಯಾವುದೇ ರೀತಿ ಟೈಲ್ ಲ್ಯಾಂಪ್ ಆಗ್ಲಿ, ಇಂಡಿಕೇಟರ್ಸ್ ಆಗ್ಲಿ ಏನು ಕೂಡ ಇಲ್ಲ. ಸೊ ಇದು ಇನ್ನೂ ಕೂಡ ಹೊರಗೆ ಬರೋದಿಲ್ಲ, ಅಂದ್ರೆ ಮಾರುಕಟ್ಟೆಗೆ ಬರೋದಿಲ್ಲ ಆಗಿರೋದ್ರಿಂದ ನಿಮಗೆ ಇದರ ಒಂದು ಪ್ರೈಸ್ ಕೂಡ ಅವರು ಹೇಳಲ್ಲ. ಸೊ ಅಫ್ಕೋರ್ಸ್ ಇದನ್ನ ಮಾರಾಟಕ್ಕೆ ಕೂಡ ಇಟ್ಟಿಲ್ಲ. ನಿಮಗೆ ಈ ಬೈಕ್ ಬಗ್ಗೆ ಏನನ್ಸ್ತು ಅಂತ ಕಮೆಂಟ್ ಮಾಡಿ.